ಮುಂಗಾರು ಮಳೆ ವೇಳೆಯೂ ನೀರಿಗೆ ಬರ ಶುರುವಾಗಿದೆ. chamarajanagar ಜಿಲ್ಲೆಯಲ್ಲಿ ನೀರಿಲ್ಲದೆ ಪರದಾಟ ಶುರುವಾಗಿದೆ. ನೀರಿಗಾಗಿ ಸಿಎಂ siddaramaiahಗೆ ಪತ್ರವನ್ನ ಬರೆದಿದ್ದಾರೆ ಮಕ್ಕಳು. ಮುಂಗಾರು ಮಳೆಯ ಸಂದರ್ಭದಲ್ಲಿಯೂ ಕೂಡ ನೀರಿಗೆ ಬರ. chamarajanagar ಜಿಲ್ಲೆಯಲ್ಲಿ ನೀರಿಲ್ಲದೆ ಪರದಾಟ ನಡೀತಾ ಇದೆ. chamarajanagar ಜಿಲ್ಲೆಯಲ್ಲಿ ನೀರಿಗಾಗಿ cm siddaramaiahಗೆ ಪತ್ರವನ್ನ ಬರೆದಿದ್ದಾರೆ ಮಕ್ಕಳು. ಕಬಿನಿ ಜಲಾಶಯದಿಂದ ನೀರು ಹರಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಹನೂರು ತಾಲೂಕಿನ ಕೆಂಪಯ್ಯನಹಟ್ಟಿ ಮಕ್ಕಳಿಂದ ಪತ್ರವನ್ನ ಬರೆಯಲಾಗಿದೆ. ಗ್ರಾಮದ ಹಳ್ಳ ಕಾಲುವೆಗಳಿಗೆ ನೀರು ಹರಿಸಲು ಸಿಎಂಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೆರೆಗಳಿಗೆ ನೀರು ಹರಿಸಿ ಪ್ರಾಣಿ ಪಕ್ಷಿಗಳ ಸಾವು ತಡೆಗಟ್ಟಿ. ಗ್ರಾಮದ ಸುತ್ತಲಿನ ಹಳ್ಳ ಕೆರೆಗಳು ನೀರಿಲ್ಲದೆ ಬರಡಾಗಿವೆ. ಮನುಷ್ಯರು, ಪ್ರಾಣಿಗಳು, ಜೀವ ಸಂಕುಲಕ್ಕೆ ಸಮಸ್ಯೆ ಆಗ್ತಾ ಇದೆ. ಕಬಿನಿ ಜಲಾಶಯ ಭರ್ತಿಯಾಗಿ ನೀರು ಹರಿತಾ ಇದೆ. ರಾಂಪುರ ಹೋಬಳಿಗೆ ನೀರು ಕೊಟ್ಟರೆ ಸಮಸ್ಯೆ ಬಗೆಹರಿಯುತ್ತೆ. ಪತ್ರ ಬರೆದು ನೀರಿಲ್ಲದ ಪರಿಸ್ಥಿತಿಯನ್ನ ವರ್ಣಿಕಾ ವಿವರಿಸಿದ್ದಾರೆ. ಮುಂಗಾರು ಮಳೆ ವೇಳೆ ನೀರಿಗೆ ಬರ. ಈಗ ಆಲ್ಮೋಸ್ಟ್ ಮಳೆ, ಅಲ್ಲಿ ಮಳೆ ಆಗ್ತಾ ಇದೆ, ಇಲ್ಲಿ ಮಳೆ ಆಗ್ತಾ ಇದೆ, ಅಷ್ಟು ಮಳೆ ಆಗ್ತಾ ಇದೆ ಅಂತೆಲ್ಲ ನಾವು ಸುದ್ದಿ ಮಾಡ್ತಾನೆ ಇರ್ತೀವಿ. ದೊಡ್ಡ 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 ಡ್ಯಾಮ್ಗಳು ತುಂಬಿ ಹರಿತಾ ಇದ್ದಾವೆ ಅಂತ ಹೇಳ್ತೀವಿ. ಕಾವೇರಿ ನದಿ ತುಂಬಿ ಹರಿತಾ ಇದೆ ಅಂತ ಸುದ್ದಿ ಮಾಡ್ತೀವಿ. ನೋಡಿದ್ರೆ ಇಂಥ ಸಂದರ್ಭದಲ್ಲಿ ಚಾಮರಾಜನಗರದಲ್ಲಿ ನೀರೇ ಇಲ್ಲ, ನೀರೇ ಇಲ್ವಂತೆ ಚಾಮರಾಜನಗರದಲ್ಲಿ. ಕಬಿನಿ ಜಲಾಶಯದಿಂದ ನೀರು ಹರಿಸಿ ಅಂತ ಮಕ್ಕಳು ಮನವಿ ಮಾಡಿಕೊಂಡಿದ್ದಾರೆ ಸಿಎಂಗೆ. ಹನೂರು ತಾಲೂಕಿನ ಕೆಂಪಯ್ಯನಹಟ್ಟಿಯ ಮಕ್ಕಳು ಪತ್ರವನ್ನ ಬರೆದಿರೋದು. ಗ್ರಾಮದ ಹಳ್ಳ ಕಾಲುವೆಗಳಿಗೆ ನೀರು ಹರಿಸಲು ಸಿಎಂಗೆ ಮನವಿ ಮಾಡಿಕೊಂಡಿದ್ದಾರೆ.
ಕರ್ನಾಟಕದ ಮುಖ್ಯಮಂತ್ರಿ CM ಅವರಿಗೆ ಪತ್ರ ಬರೆದಿದ್ದೇನೆ. ನನ್ನ ಹೆಸರು ವಣಿಕಾ ಆರ್. ನಾನು ಕೆಂಪೇನಟ್ಟಿ ಎಂಬ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ. ನಮ್ಮ ಊರಿನ ಹೆಸರು ರಾಮಾಪುರ ಹೋಬಳಿ, ಹನೂರು ತಾಲೂಕು, chamarajanagar ಜಿಲ್ಲೆ. ನಮ್ಮ ಊರಿನಲ್ಲಿ ನೀರಿನ ಸಮಸ್ಯೆ, ನೀವು ನಮಗೆ ಸಹಾಯ ಮಾಡಬೇಕು. ನಮ್ಮ ಊರಿನಲ್ಲಿ ನೀರೇ ಇಲ್ಲದೆ ಜನರು ದೂರ ಹೋಗಿ ಕೆಲಸ ಮಾಡುತ್ತಾರೆ. ನೀವು ನಮಗೆ ಸಹಾಯ ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ನೀರೇ ಇಲ್ಲದೆ ಸತ್ತು ಹೋಗುತ್ತವೆ. ಇದನ್ನು ನೋಡಿ ನನಗೆ ತುಂಬ ಬೇಸರವಾಯಿತು. ಅದಕ್ಕೆ ನಾನು ನಿಮಗೆ ಪತ್ರ ಬರೆಯುತ್ತೇನೆ. ನೀವು ಈ ವಿಡಿಯೋವನ್ನು ನೋಡಿ ನಮಗೆ ಸಹಾಯ ಮಾಡಬೇಕು. ನೀವು ನಮಗೆ ಸಹಾಯ ಮಾಡಲೇಬೇಕು. ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ. siddaramaiah ಸರ್, ನೀವು ನಮಗೆ ದೇವರಂತೆ ಕಾಣಿಸುತ್ತೀರಿ. ಕಬಿನಿ ಜಲಾಶಯದಿಂದ ನಮ್ಮ ಗ್ರಾಮಗಳಿಗೆ ಮತ್ತು ರಾಮಾಪುರ ಹಳ್ಳ ಡ್ಯಾಮ್ಗಳಿಗೆ, ನಮ್ಮ ಹಳ್ಳಗಳಿಗೆ ಮತ್ತು ಕಾಲುವೆಗಳಿಗೆ ಕಬಿನಿ ನೀರನ್ನು ತಲುಪಿಸಬೇಕು. ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ. ಮೊದಲು ಹನೂರು ತಾಲೂಕಿನ ಜನಗಳು ಮತ್ತು ನಮ್ಮ ಗ್ರಾಮಗಳಿರುವ ಜನಗಳು ಎಲ್ಲ ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ಸಹ ಸಂತೋಷವಾಗಿ ಬಾಳುತ್ತದೆ.
ನೀವು ಮಾಡಿಕೊಂಡು ನಮ್ಮ ಜೀವನವನ್ನು ನೀವೇ ಕಾಪಾಡಿಸಬೇಕು. ನಾವು ಮತ್ತು ನೀವು ಇದನ್ನು ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತೇವೆ. ಇದನ್ನು ನೀವು ಮಾಡಿಕೊಡಬೇಕು.
ಎಸ್, ಇದು ಆ ಮಗು ಬರೆದಿರುವಂಥ ಒಂದು ಪತ್ರ. CM ಸಿದ್ದರಾಮಯ್ಯನವರು, ನೀವು ನಮಗೆ ದೇವರ ಕಾಣಿಸ್ತೀರಿ, ದಯವಿಟ್ಟು ಇಲ್ಲಿರುವಂಥ ಸಮಸ್ಯೆಯನ್ನು ಬಗೆಹರಿಸಿ. ನೀರಿಲ್ಲ, ನಮಗೆ ಮಾತ್ರ ಅಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರು ಸಿಗ್ತಾ ಇಲ್ಲ. ಸೊ ಆದಷ್ಟು ನಮಗೆ ನೀರನ್ನು ಹರಿಸಿ. ಕಾಲುವೆಗಳಿಗೆ ನೀರು ಹರಿಸೋದಕ್ಕೆ ಸಿಎಂಗೆ ಮನವಿ ಮಾಡಿದ್ದಾರೆ. ಕೆರೆಗಳಿಗೆ ನೀರು ಹರಿಸಿ ಪ್ರಾಣಿ ಪಕ್ಷಿಗಳ ಸಾವನ್ನು ತಡೆಗಟ್ಟಿ. ಗ್ರಾಮದ ಸುತ್ತಲಿನ ಹಳ್ಳ ಕೆರೆಗಳು ನೀರಿಲ್ಲದೆ ಬರಡಾಗಿವೆ. ಮನುಷ್ಯರು ಪ್ರಾಣಿಗಳು ಜೀವಸಂಕುಲಕ್ಕೆ ಸಮಸ್ಯೆ ಆಗಿದೆ. ಕಬಿನಿ ಜಲಾಶಯ ಭರ್ತಿಯಾಗಿ ನೀರು ಹರಿತಾ ಇದೆ. ರಾಂಪುರ ಹೋಬಳಿಗೆ ನೀರು ಕೊಟ್ಟರೆ ಸಮಸ್ಯೆ ಬಗೆಹರಿಯುತ್ತೆ. ಪತ್ರ ಬರೆದು ನೀರಿಲ್ಲದ ಪರಿಸ್ಥಿತಿಯನ್ನ ವಿದ್ಯಾರ್ಥಿನಿ ಆ ಮಗು ವರ್ಣಿಕಾ ವಿವರಿಸಿದೆ. ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ಸೊ ಇಂಥ ಪರಿಸ್ಥಿತಿ chamarajanagar ಜಿಲ್ಲೆಗೆ ಯಾಕೆ ಬಂತು ಅನ್ನೋದೊಂದು ಕಾಡ್ತಾನೆ ಇರುತ್ತೆ ಯಾವಾಗಲೂ ಕೂಡ. ಯಾಕೆಂದರೆ ಈ ಬಾರಿ ತುಂಬ ಒಳ್ಳೆ ಮಳೆ ಆಗಿದೆ, ಎಲ್ಲ ಕಡೆನೂ ಮಳೆ ಆಗ್ತಾನೇ ಇದೆ. ಸೊ ಇಂಥ ಸಂದರ್ಭದಲ್ಲಿ ಈಗ ಅಲ್ಲಿನ ಹಳ್ಳ ಕೊಳ್ಳಗಳಿಗೆ ಅಥವಾ ಈ ಸಣ್ಣ ಪುಟ್ಟ ಕೆರೆಗಳಿರ್ತಾವಲ್ಲ, ಆ ಕೆರೆಗಳಿಗೆ ನೀರೇ ಇಲ್ಲ, ನೀರು ತುಂಬಿಸ್ಕೊಡಿ, ನೀರು ಹರಿಸಿ ಅಂತ ಹೇಳಿ ಮಕ್ಕಳು CMಗೆ ಮನವಿಯನ್ನು ಮಾಡ್ಕೊಂಡಿದ್ದಾರಲ್ಲ, ಇದು ನಿಜಕ್ಕೂ ವಿಪರ್ಯಾಸ. ಇದು ಅದು ಯಾಕೆ ಹಿಂಗಾಗ್ತಾ ಇದೆ ಆ ಭಾಗದಲ್ಲಿ? ಮುಂಗಾರು ಮಳೆ ಬೀಳ್ತಾ ಇದೆ ಬಹಳಷ್ಟು ಕಡೆ. ಈಗ ಈ ಸಂದರ್ಭದಲ್ಲಿ ನೀರಿಗೆ ಬರ ಆದರೆ ಇನ್ನು ಅಸಲಿ ಬೇಸಿಗೆ ಶುರುವಾಗ್ಬಿಟ್ರೆ ಹೆಂಗೆ ಅಂತ chamarajanagar ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಪರದಾಟ ಇರೋದು. ನೀರಿಗಾಗಿ CM siddaramaiahಗೆ ಪತ್ರವನ್ನು ಬರೆದಿದ್ದಾರೆ ಮಕ್ಕಳು. ಆ ಪತ್ರವನ್ನು ಮಗುನೇ ಓದ್ತು ಇಷ್ಟೊತ್ತು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ನಿಜಕ್ಕೂ ವಿಪರ್ಯಾಸ ಇದು. ಮುಂಗಾರು ಮಳೆ ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇದೆ, ಆದರೆ ಚಾಮರಾಜನಗರದಲ್ಲಿ ಏನು ಅಂತ ಪರಿಸ್ಥಿತಿ, ನೀರೇ ಇಲ್ಲ ಅನ್ನೋದು?
ರಾಮೇನು, ಕೇರಳ, ವಯನಾಡು, ಮಡಿಕೇರಿ ಈ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇದರಿಂದ ಜೀವನದಿ ಕಾವೇರಿ ತುಂಬಿದೆ. ಜೊತೆಗೆ ಕಪಿಲ ಕೂಡ ಭರ್ತಿಯಾಗಿದೆ. HD ಕೋಟೆ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಕಪಿಲ ಕೂಡ ಈಗಾಗಲೇ ಭರ್ತಿಯಾಗಿ ಸುಮಾರು ದಿನನಿತ್ಯ 2000ದಿಂದ 5000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿದು ಬಿಡಲಾಗ್ತಾ ಇದೆ. ಆದ್ರೆ chamarajanagar ಭಾಗದಲ್ಲಿ ಮಳೆಯ ಕೊರತೆಯಿಂದಾಗಿ ಅಲ್ಲಿನ ಕೆರೆ ಕಟ್ಟೆಗಳಿಗೆ ನೀರು ಸಮಸ್ಯೆ ಆಗಿದೆ. ಹೀಗಾಗಿ ಬೆಳೆಗಳಿಗೂ ಕೂಡ ಸಮಸ್ಯೆ ಆಗಿದೆ. ಹೀಗಾಗಿ ಕಪಿಲೆ ತುಂಬಿದೆ. ಕಪಿಲೆಯಿಂದ ಬರ್ತಕ್ಕಂಥ ನೀರನ್ನ chamarajanagar ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ವ್ಯಾಪ್ತಿಯಲ್ಲಿರ್ತಕ್ಕಂತಹ ನಾಲೆಗಳ ಮೂಲಕ ಕೆರೆಗಳಿಗೆ ನೀರನ್ನ ತುಂಬಿಸುವ ಮೂಲಕ ಜನ ಜಾನುವಾರು ಜೊತೆಗೆ ಪ್ರಾಣಿಗಳಿಗೆ ಅವಕಾಶ ಆಗುವ ನಿಟ್ಟಿನಲ್ಲಿ ಏತ ನೀರಾವರಿ ಮೂಲಕ ನಮಗೆ ನೀರನ್ನ ಕೊಡಿ ಅಂತೇಳಿ ಕೆಪ್ಪನ ದೊಡ್ಡಿಯ ಗ್ರಾಮದ ವರ್ಣಿಕಾ ಅನ್ನುವಂಥ ಬಾಲೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿರುವಂತದ್ದು. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಕಾಲಘಟ್ಟದಲ್ಲಿ ಕೆರೆಗೆ ನೀರು ತುಂಬಿಸುವಂತ ಯೋಜನೆಗಳನ್ನ ಕೂಡ ಜಾರಿಗೆ ತಂದ್ರು. ಅಂದ್ರೆ chamarajanagarಕ್ಕೆ ಅತಿ ಹೆಚ್ಚು ಅನುದಾನವನ್ನ chamarajanagarದ ಅಂದಿನ ಉಸ್ತುವಾರಿ ಸಚಿವರಾಗಿದ್ದಂತಹ ಮಹದೇವ ಪ್ರಸಾದ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಹೆಚ್ಚಿನ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ಕಾರ್ಯಗತ ಮಾಡಿದ್ರು. ಆದ್ರೆ ಈವರೆಗೂ ಕೂಡ ಅಲ್ಲಿ ಅಂದ್ರೆ ರಾಮಾಪುರ ಭಾಗದಲ್ಲಿ ಕೆರೆಗೆ ನೀರು ತುಂಬಿಸುವಂತ ಯೋಜನೆಗಳು ಕೈ ಏನು ನೆನೆಗುದಿಗೆ ಬಿದ್ದಿವೆ. ಹೀಗಾಗಿ ಆ ಭಾಗಕ್ಕೆ ನೀರನ್ನ ಕೊಟ್ರೆ ನಮ್ಗೆ ಜನ ಜಾನುವಾರುಗಳಿಗೆ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ. ದಯಮಾಡಿ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಆ ಒಂದು ಬಾಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೆನ್ನೆಯಷ್ಟೇ ರಿಜಿಸ್ಟರ್ ಪೋಸ್ಟ್ ಅನ್ನ ಮಾಡುವ ಮೂಲಕವಾಗಿ ತಮ್ಮ ಊರಿನ ತಮ್ಮ ಪ್ರದೇಶದ ಸುತ್ತಲೂ ಇರ್ತಕ್ಕಂತಹ ಪ್ರಸ್ತುತ ವಾತಾವರಣದ ನೈಜ ಚಿತ್ರಣವನ್ನ ಪತ್ರದ ಮೂಲಕ ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ಆ ಬಾಲೆ ವರ್ಣಿಕಾ ಮಾಡಿರುವಂತದ್ದು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವ ರೀತಿ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ ಸಾಕಷ್ಟು ಕುತೂಹಲವನ್ನ ಹೆಚ್ಚಿಸಿದೆ. ರಾಮ್.